ನಮಸ್ಕಾರ ಸ್ನೇಹಿತರೆ, Vox Academy ಚಾನಲ್ಗೆ ನಿಮಗೆ ಸ್ವಾಗತ. ತುಮಕೂರು ಜಿಲ್ಲೆಯ ಹೆಣ್ಣು ಮಕ್ಕಳಿಗೆ ಒಂದು ದೊಡ್ಡ ಒಳ್ಳೆಯ ಸುದ್ದಿ ಇದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತುಮಕೂರು ಜಿಲ್ಲೆಯ ಸ್ಥಳೀಯ ಮಹಿಳೆಯರಿಗಾಗಿ 946 ಅಂಗನವಾಡಿ ಟೀಚರ್ ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ ಅರ್ಜಿ ಕರೆಯಲಾಗಿದೆ. ಈಗ ಬಂದಿರುವ ಕೆಲಸದ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನಿಮಗೆ ಏನೆಲ್ಲ ಅರ್ಹತೆ ಬೇಕು, ಎಷ್ಟು ಪೋಸ್ಟ್ಗಳಿದೆ, ಯಾವ ಜಾಗಕ್ಕೆ ಇದೆ, ಅರ್ಜಿ ಹಾಕುವುದು ಹೇಗೆ ಮತ್ತು ಯಾವೆಲ್ಲ ದಾಖಲೆಗಳು ಬೇಕು ಎಲ್ಲವನ್ನು ನಾನು ನಿಮಗೆ ಸ್ವಚ್ಛವಾಗಿ ವಿವರಿಸ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ಪ್ರತಿದಿನ ಹೊಸ ಸರ್ಕಾರಿ ಕೆಲಸದ ಸುದ್ದಿಗಳನ್ನು ಮತ್ತು ನಿಮಗೆ ಬೇಕಾದ ಮಾಹಿತಿಗಳನ್ನು ಸರಿಯಾಗಿ ಸರಳವಾಗಿ ತಲುಪಿಸುವುದೇ ನಮ್ಮ Vox Academy ಚಾನಲ್ನ ಉದ್ದೇಶ. ಬನ್ನಿ, ಇವಾಗ ನಾವು ಈ ವಿಡಿಯೋವನ್ನು ಶುರು ಮಾಡೋಣ. ಈ ನೇಮಕಾತಿಯಲ್ಲಿ ಸ್ಥಳೀಯ ಮಹಿಳೆಯರಿಗೆ ದೊಡ್ಡ ಅವಕಾಶ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪೋಸ್ಟ್ಗೆ ನೀವೇನು ಅಪ್ಲೈ ಮಾಡ್ತೀರಾ, ನೀವು ಅಲ್ಲಿಯ ಸ್ಥಳೀಯ ನಿವಾಸಿ ಆಗಿರಬೇಕು. ಬೇರೆ ಕಡೆಯಿಂದ ಬಂದವರು ಈ ಜಾಗಕ್ಕೆ ಅಪ್ಲೈ ಮಾಡಲಿಕ್ಕೆ ಆಗಲ್ಲ. ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಒಟ್ಟು 117 ಅಂಗನವಾಡಿ ಕಾರ್ಯಕರ್ತೆ ಪೋಸ್ಟು ಖಾಲಿ ಇದೆ. ಅದೇ ಥರ 829 ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಒಟ್ಟು ತುಮಕೂರು ಜಿಲ್ಲೆಯಲ್ಲಿ 946 ಅಂಗನವಾಡಿ ಹುದ್ದೆಗಳು ಖಾಲಿ ಇದೆ ಅಂತಲೇ ಹೇಳ್ಬೋದು. ಇದನ್ನು ಒಟ್ಟು ತುಮಕೂರು ಜಿಲ್ಲೆಯಲ್ಲಿರುವ 11 ತಾಲೂಕುಗಳಿಗೂ ಸಮನಾಗಿ ಹಂಚಿಕೆ ಮಾಡಲಾಗಿದೆ. ಇವಾಗ ನಾವು ತುಮಕೂರು ಜಿಲ್ಲೆಯಲ್ಲಿರುವ ಪ್ರತಿಯೊಂದು ತಾಲೂಕಿನಲ್ಲೂ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಒಟ್ಟು 10 ಅಂಗನವಾಡಿ ಕಾರ್ಯಕರ್ತೆ ಪೋಸ್ಟು ಖಾಲಿ ಇದೆ ಅಂತಲೇ ಹೇಳ್ಬೋದು. ಅದೇ ಥರ 61 ಇಲ್ಲಿ ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು ಖಾಲಿ ಇದೆ. ಒಟ್ಟು ಇಲ್ಲಿ 71 ಹುದ್ದೆಗಳು ಅವೈಲೇಬಲ್ ಇದೆ. ಚಿಕ್ಕನಾಯಕನಹಳ್ಳಿಯಲ್ಲಿ ಒಟ್ಟು 71 ಪೋಸ್ಟು ಖಾಲಿ ಇದೆ. ಅದೇ ಥರ ಗುಬ್ಬಿ ತಾಲೂಕಿನಲ್ಲಿ ಒಟ್ಟು 10 ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಳು ಖಾಲಿ ಇದೆ. ಜೊತೆಗೆ 118 ಅಂಗನವಾಡಿ ಸಹಾಯಕಿ ಹುದ್ದೆಗಳು ಖಾಲಿ ಇದೆ ಅಂತಲೇ ಹೇಳ್ಬೋದು. ಗುಬ್ಬಿ ತಾಲೂಕಿನಲ್ಲಿ ಒಟ್ಟು 128 ಪೋಸ್ಟು ಖಾಲಿ ಇದೆ. ಹಾಗೆ ಕೊರಟಗೆರೆ ತಾಲೂಕಿಗೆ ನಾವು ಬಂದರೆ ಇಲ್ಲಿ ಒಟ್ಟು 12 ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಳು ಖಾಲಿ ಇದೆ. ಅದೇ ಥರ ಅಂಗನವಾಡಿ ಸಹಾಯಕಿ ಹುದ್ದೆಗಳ ಬಗ್ಗೆ ನೋಡಿದ್ರೆ ನಾವು ಇಲ್ಲಿ ಒಟ್ಟು 89 ಅಂಗನವಾಡಿ ಸಹಾಯಕಿ ಹುದ್ದೆಗಳು ಅವೈಲೇಬಲ್ ಇದೆ. ಒಟ್ಟು ಕೊರಟಗೆರೆ ತಾಲೂಕಿನಲ್ಲಿ 101 ಹುದ್ದೆಗಳು ಖಾಲಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಕುಣಿಗಲ್ ತಾಲೂಕಿನಲ್ಲಿ ನಾವು ಎಷ್ಟು ಪೋಸ್ಟ್ ಖಾಲಿ ಇದೆ ಅಂತ ನೋಡೋದಾದರೆ ಇಲ್ಲಿ ಒಟ್ಟು 8 ಅಂಗನವಾಡಿ ಕಾರ್ಯಕರ್ತೆಯರ ಪೋಸ್ಟು ಖಾಲಿ ಇದೆ. ಅದೇ ಥರ 68 ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಒಟ್ಟು ಕುಣಿಗಲ್ ತಾಲೂಕಿನಲ್ಲಿ 76 ಪೋಸ್ಟ್ ಖಾಲಿ ಇದೆ ಅಂತ ಹೇಳ್ಬೋದು. ಅದೇ ಥರ ಮಧುಗಿರಿ ತಾಲೂಕಿನಲ್ಲಿ ಒಟ್ಟು 12 ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆ ಖಾಲಿ ಇದೆ. ಜೊತೆಗೆ 79 ಅಂಗನವಾಡಿ ಸಹಾಯಕಿಯರ ಹುದ್ದೆ ಕೂಡ ಇಲ್ಲಿ ಖಾಲಿ ಇದೆ ಅಂತಲೇ ಹೇಳ್ಬೋದು. ಒಟ್ಟು ಇಲ್ಲಿ 91 ಪೋಸ್ಟು ಮಧುಗಿರಿ ತಾಲೂಕಿನಲ್ಲಿ ಅವೈಲೇಬಲ್ ಇದೆ. ಇನ್ನು ಪಾವಗಡ ತಾಲೂಕಿಗೆ ಬಂದರೆ ಇಲ್ಲಿ ಒಟ್ಟು 7 ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆ ಖಾಲಿ ಇದೆ. ಅದೇ ಥರ 51 ಅಂಗನವಾಡಿ ಸಹಾಯಕಿಯರ ಹುದ್ದೆ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಒಟ್ಟು ಪಾವಗಡ ತಾಲೂಕಿನಲ್ಲಿ 58 ಪೋಸ್ಟ್ ಖಾಲಿ ಇದೆ ಅಂತ ಹೇಳ್ಬೋದು. ಸಿರಾ ತಾಲೂಕಿನಲ್ಲಿ ಒಟ್ಟು 129 ಅಂಗನವಾಡಿ ಪೋಸ್ಟು ಖಾಲಿ ಇದೆ. ಇದರಲ್ಲಿ 26 ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆ ಜೊತೆಗೆ 103 ಅಂಗನವಾಡಿ ಸಹಾಯಕಿಯರ ಹುದ್ದೆ ಸೇರಿದೆ. ಒಟ್ಟು ಸಿರಾದಲ್ಲಿ 129 ಪೋಸ್ಟ್ ಇದೆ ಸಿರಾ ತಾಲೂಕಿನಲ್ಲಿ. ಹಾಗೆಯೇ ತಿಪ್ಟೂರು ತಾಲೂಕಿಗೆ ಬಂದರೆ ಇಲ್ಲಿ 10 ಅಂಗನವಾಡಿ ಕಾರ್ಯಕರ್ತೆ ಪೋಸ್ಟು ಖಾಲಿ ಇದೆ. ಅದೇ ಥರ ಇಲ್ಲಿ 54 ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು ಖಾಲಿ ಇದೆ. ಒಟ್ಟು ತಿಪ್ಟೂರು ತಾಲೂಕಿನಲ್ಲಿ 64 ಪೋಸ್ಟು ಅವೈಲೇಬಲ್ ಇದೆ. ಇನ್ನು ತುಮಕೂರು ಗ್ರಾಮೀಣ ಪ್ರದೇಶಕ್ಕೆ ಬಂದರೆ ಇಲ್ಲಿ ಒಟ್ಟು 12 ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗಳು ಖಾಲಿ ಇದೆ. ಇದರ ಜೊತೆಗೆ 109 ಅಂಗನವಾಡಿ ಸಹಾಯಕಿಯರ ಹುದ್ದೆಗಳು ಕೂಡ ಖಾಲಿ ಇದೆ. ಇಲ್ಲಿ ಒಟ್ಟು 120 ಪೋಸ್ಟ್ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಇನ್ನು ತುಮಕೂರು ನಗರ ಪ್ರದೇಶಕ್ಕೆ ಬಂದರೆ ಇಲ್ಲಿ ಒಟ್ಟು 5 ಅಂಗನವಾಡಿ ಕಾರ್ಯಕರ್ತರ ಹುದ್ದೆ ಖಾಲಿ ಇದೆ. ಅದೇ ಥರ ಒಟ್ಟು 22 ಅಂಗನವಾಡಿ ಸಹಾಯಕಿಯರ ಹುದ್ದೆ ಕೂಡ ಖಾಲಿ ಇದೆ. ಇಲ್ಲಿ ಕಡಿಮೆ ಪೋಸ್ಟು ಅವೈಲೇಬಲ್ ಇದೆ. ಇಲ್ಲಿ ಒಟ್ಟು 27 ಪೋಸ್ಟ್ ಮಾತ್ರ ಅವೈಲೇಬಲ್ ಇದೆ. ಅದೇ ತುರುವೇಕೆರೆ ತಾಲೂಕಿನಲ್ಲಿ ನಾವು ನೋಡೋದಾದರೆ ಇಲ್ಲಿ 5 ಅಂಗನವಾಡಿ ಕಾರ್ಯಕರ್ತರ ಹುದ್ದೆ ಖಾಲಿ ಇದೆ. ಅದರ ಜೊತೆಗೆ 75 ಅಂಗನವಾಡಿ ಸಹಾಯಕಿಯರ ಹುದ್ದೆ ಕೂಡ ಖಾಲಿ ಇದೆ. ತುರುವೇಕೆರೆ ತಾಲೂಕಿನಲ್ಲಿ ಒಟ್ಟು 80 ಪೋಸ್ಟು ಖಾಲಿ ಇದೆ. ಹಾಗಾದರೆ ಇವಾಗ ನಿಮ್ಮ ಮನಸ್ಸಲ್ಲಿ ಬರ್ತಿರೋ ಪ್ರಶ್ನೆ, ಇದಕ್ಕೆ ನಾನು ಅರ್ಹನಾ ಅಥವಾ ನಾನು ಅಪ್ಲೈ ಮಾಡಬೇಕಂದ್ರೆ ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕು ಅಂತ ನೋಡೋದಾದರೆ, ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ PUC pass ಆಗಿರಬೇಕು. ಮತ್ತು ಅಂಗನವಾಡಿ ಸಹಾಯಕಿ ಹುದ್ದೆಗೆ ಯಾರು ಅಪ್ಲೈ ಮಾಡ್ತಾರೆ ಅವರು SLC pass ಆಗಿರಬೇಕು. ಮತ್ತು ಈ ಎರಡು ಹುದ್ದೆಗೆ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಬೇಕು. ಸೊ ಇವರು ನೀವು ಯಾವುದೇ ಬೇರೆ ರಾಜ್ಯದಲ್ಲಿ ಓದಿದ್ರೂ ಪರವಾಗಿಲ್ಲ, ಬಟ್ ಏನಂದರೆ ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಲೇಬೇಕು. ಇದು ಕಂಪಲ್ಸರಿ ಮ್ಯಾಂಡೇಟ್ರಿ ಆದ ರೂಲ್ಸ್ ಆಗಿದೆ ಇದು. ಹಾಗೆ ನೀವು ಈ ಪೋಸ್ಟಿಗೆ ಅಪ್ಲೈ ಮಾಡಬೇಕಂದ್ರೆ ಕನಿಷ್ಠ ನಿಮಗೆ 19 ವರ್ಷ ವಯಸ್ಸಾಗಿರಬೇಕು ಮತ್ತು ಗರಿಷ್ಠ 35 ವರ್ಷ ವಯಸ್ಸು ಮೀರಿರಬಾರ್ದು. ಹಾಗಂತ ಈ ಪೋಸ್ಟಿಗೆ ಕೆಲವೊಂದು ಮೀಸಲಾತಿ ಕೂಡ ಇದೆ, ವಯೋಮಿತಿ ಸಡಿಲಿಕೆ ಕೂಡ ಇದೆ. ಅದನ್ನು ನಾವು ನೋಡೋದಾದರೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷದ ವಯಸ್ಸಿನ ಮೀಸಲಾತಿ ಇದೆ. ಅದೇ ಥರ ನೀವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ 1ಕ್ಕೆ ಸೇರಿದರೆ ನಿಮಗೆ ಟೋಟಲ್ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಸಿಗುತ್ತೆ. ಅದೇ ಥರ ವಿಕಲಚೇತನ ಅಭ್ಯರ್ಥಿಗಳಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಸಿಗುತ್ತದೆ. ಈ ಪೋಸ್ಟಿಗೆ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ಇದಕ್ಕೆ ಯಾವುದೇ ಥರದ ಅರ್ಜಿ ಶುಲ್ಕ ಇರುವುದಿಲ್ಲ. ಸೊ ಇದು ಫ್ರೀ ಆಗಿರ್ತದೆ ಮತ್ತು ಇದು ಎಲ್ಲ ಕೆಟಗರಿ ಅಭ್ಯರ್ಥಿಗಳು ಕೂಡ ಉಚಿತವಾಗಿರ್ತದೆ. ಮತ್ತೇನೆಂದರೆ ನೀವು ಅರ್ಜಿಯನ್ನು ಕೇವಲ ಆನ್ಲೈನ್ ಮೂಲಕ ಮಾತ್ರ ಸಲ್ಲಿಸಬೇಕು. ನಿಮಗೆ ಆಫ್ಲೈನ್ ಮೂಲಕ ಸಲ್ಲಿಸಲಿಕ್ಕೆ ಈ ಪೋಸ್ಟಿಗೆ ಅವಕಾಶ ಇಲ್ಲ. ಹಾಗೆ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದರೆ ಈ ಪೋಸ್ಟಿಗೆ ಸ್ಯಾಲ್ರಿ ಅಂತ ಇರಲ್ಲ, ಇದನ್ನು ಗೌರವಧನ ಆಧಾರಿತ ಅಂತ ಹೇಳಿಬಿಟ್ಟು ಗೌರ್ಮೆಂಟ್ ಕೊಡ್ತದೆ. ಇದು ಅಂಗನವಾಡಿ ಕಾರ್ಯಕರ್ತೆಯರಿಗೆ 11,800 ರೂಪಾಯಿ ಇರುತ್ತದೆ. ಅಂಗನವಾಡಿ ಸಹಾಯಕಿಯರಿಗೆ 6,500 ರೂಪಾಯಿ ಗೌರವಧನ ಇರ್ತದೆ. ಇದು ಕೆಲವೊಮ್ಮೆ ವೇರಿಯೇಷನ್ ಆಗ್ತಾ ಇರ್ತದೆ. ಯಾಕಂದರೆ ಇವಾಗ ನೀವು ಕೆಲಸ ಮಾಡುವ ಸ್ಥಳ ಮತ್ತು ಯಾವ ಪ್ರದೇಶದಲ್ಲಿ ವರ್ಕ್ ಮಾಡ್ತಾ ಇದ್ರೆ ಅದ್ರ ಮೇಲೆ ಸ್ವಲ್ಪ ವೇರಿಯೇಷನ್ ಕೂಡ ಇರ್ತದೆ ಇದು. ಇನ್ನು ಇದರ ಆಯ್ಕೆ ಪ್ರಕ್ರಿಯೆ ಬಗ್ಗೆ ನೋಡೋದಾದರೆ ಈ ನೇಮಕಾತಿಗಾಗಿ ಯಾವುದೇ ಪರೀಕ್ಷೆ ಇರುವುದಿಲ್ಲ ಮತ್ತು ಇದರಲ್ಲಿ ಯಾವುದೇ ರೀತಿಯ ಇಂಟರ್ವ್ಯೂ ಸಹ ಕೂಡ ಇರುವುದಿಲ್ಲ. ಇದರ ಆಯ್ಕೆ ಬಂದುಬಿಟ್ಟು ನೀವು SSLC ಪಡೆದಿರುವ ಅಂಕ, ಆಮೇಲೆ PUCಲಿ ನೀವು ಎಷ್ಟು ಮಾರ್ಕ್ಸ್ ಪಡೆದಿರಾ ಅದು, ಪ್ಲಸ್ ಇದರಲ್ಲಿ ಕೆಲವೊಂದು ಬೋನಸ್ ಮಾರ್ಕ್ಸ್ ಕೂಡ ಕೊಡ್ತಾರೆ. ಸೊ ಆ ಬೋನಸ್ ಅಂಕಗಳ ಆಧಾರದ ಮೇಲೆ ಇದರಲ್ಲಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ನಡೆಯುತ್ತೆ. ಇನ್ ಕೇಸ್ ಇಬ್ಬರದು ಮಾರ್ಕ್ಸ್ ಸೇಮ್ ಇದೆ. ಇನ್ನೊಂದೇನೆಂದರೆ ಇದರಲ್ಲಿ ಒಂದು ಪ್ರದೇಶದಿಂದ ಇಬ್ಬರು ಏನಾದರೂ ಅರ್ಜಿ ಸಲ್ಲಿಸಿದರೆ ಅದರಲ್ಲಿ ಸೀನಿಯಾರಿಟಿ, ಏಜ್ ಯಾರು ಜಾಸ್ತಿ ಇರ್ತದೆ ಅದ್ರ ಮೇಲೆ ಆಯ್ಕೆ ಮಾಡ್ತಾರೆ. ಹಾಗೆ ನೀವು ಅರ್ಜಿ ಸಲ್ಲಿಸಬೇಕಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವ ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಇದರಲ್ಲಿ ನೀವು ಮೊದಲಿಗೆ ನೀವು ವೆಬ್ಸೈಟ್ ಓಪನ್ ಮಾಡಾದಮೇಲೆ ನೀವು ಅರ್ಜಿ ಸಲ್ಲಿಸುವ ಬಯಸುವ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಬೇಕು. ಅದಾದಮೇಲೆ ನಿಮ್ಮ ತಾಲೂಕನ್ನು ನೀವು ಸೆಲೆಕ್ಟ್ ಮಾಡಿ. ಅದಾದಮೇಲೆ ನೀವು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಿದ್ದೀರಾ, ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಇಲ್ಲ ಅಂದರೆ ಅಂಗನವಾಡಿ ಸಹಾಯಕಿಯರ ಹುದ್ದೆಗೆ ಅಪ್ಲೈ ಮಾಡ್ತೀರಾ, ಅದನ್ನು ನೀವು ಆಯ್ಕೆ ಮಾಡಿ. ಇದಾದಮೇಲೆ ನೀವು ಅರ್ಜಿ ಸಲ್ಲಿಸಬೇಕಾದ ಅಂಗನವಾಡಿ ಕೇಂದ್ರವನ್ನು ಆಯ್ಕೆ ಮಾಡಬೇಕಾಗುತ್ತೆ ಅಲ್ಲಿ. ಅದಾದಮೇಲೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳನ್ನು ಎಲ್ಲ ನೀವು ನಮೂದಿಸಬೇಕಾಗುತ್ತೆ. ಇದಾದಮೇಲೆ ಅಲ್ಲಿ ಕೇಳಿರುವ ಅಗತ್ಯ ಇರೋ ದಾಖಲೆಗಳನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದು ಏನೇನು ದಾಖಲೆಗಳು ಬೇಕು ಅಂತ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ಅಪ್ಲೈ ಮಾಡಬೇಕಂದ್ರೆ ನಿಮ್ಮ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಬರ್ತ್ ಸರ್ಟಿಫಿಕೇಟ್ಗೆ ನೀವು ನಿಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಸಬ್ಮಿಟ್ ಮಾಡ್ಬೋದು. ಇಲ್ಲ ಅಂದರೆ ನೀವು SSLC marks ಕಾರ್ಡನ್ನು ಕೂಡ ಸಬ್ಮಿಟ್ ಮಾಡ್ಬೋದು. ಅದ್ರ ಜೊತೆಗೆ PUC marks card ಕೂಡ ಬೇಕಾಗುತ್ತೆ. ಅದೇ ಥರ ಇನ್ನೊಂದು ಇಲ್ಲಿ ಒಂದು ಮ್ಯಾಂಡೇಟ್ರಿ ಒಂದು ರೂಲ್ಸ್ ಇದೆ. ಅದೇನೆಂದರೆ 3 ವರ್ಷದ ಸ್ಥಳೀಯ ನಿವಾಸ ಪ್ರಮಾಣ ಪತ್ರ ಅಂತ ಬೇಕಾಗುತ್ತೆ. ಇದನ್ನು ನೀವು ತಹಶೀಲ್ದಾರ್ ಅವರಿಂದ ಪಡೆದಿರಬೇಕು. ಯಾಕಂದರೆ ಇಲ್ಲಿರೋ ಮೇನ್ ರೂಲ್ಸ್ ಏನಂದರೆ, ನೀವು ಯಾವ ಅಂಗನವಾಡಿಗೆ ಅರ್ಜಿ ಹಾಕ್ತಾ ಇದ್ದೀರಾ ಅಲ್ಲಿಯ ನೀವು ಕಂದಾಯ ವಾರ್ಡಿನ ನೀವು ನಿವಾಸಿಗಳಾಗಿರಬೇಕು ಮತ್ತು 3 ವರ್ಷದಿಂದ ನೀವು ಅಲ್ಲಿ ನೆಲೆಸಿರಬೇಕು. ಅಂಥವ್ರು ಮಾತ್ರ ಅಪ್ಲಿಕೇಶನ್ ಹಾಕ್ಲಿಕ್ಕಾಗುತ್ತೆ. ಅದ್ರ ಸಲುವಾಗಿ ನೀವು ಅಲ್ಲೇ ವಾಸಿಸ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ತಹಶೀಲ್ದಾರರಿಂದ ಪಡೆದಿರುವಂಥ 3 ವರ್ಷದ ಸ್ಥಳೀಯ ನಿವಾಸ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಬೇಕಾಗ್ತದೆ. ಹಾಗೆ ಇದ್ರ ಜೊತೆಗೆ ನೀವು ಯಾವುದಾದ್ರೂ ಮೀಸಲಾತಿ ಕೋಟಾದಿಂದ ಅಪ್ಲಿಕೇಶನ್ ಹಾಕ್ತಾ ಇದ್ದರೆ ಅದರದ್ದು ಜಾತಿ ಪ್ರಮಾಣ ಪತ್ರವನ್ನು ನೀವು ಸಬ್ಮಿಟ್ ಮಾಡಬೇಕು. ಇನ್ ಕೇಸ್ ಅಭ್ಯರ್ಥಿ ಏನಾದರೂ ವಿಧವೆ ಆಗಿದ್ದರೆ, ಇಲ್ಲಾಂದರೆ ವಿಚ್ಛೇದಿತರಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟ ಸೂಕ್ತ ದಾಖಲೆಯನ್ನು ಕೂಡ ಕೊಡಬೇಕಾಗುತ್ತೆ. ವಿಕಲಚೇತನ ಅಭ್ಯರ್ಥಿಗಳಾಗಿದ್ದರೆ ಅವರು ಅದಕ್ಕೆ ಸಂಬಂಧಪಟ್ಟ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಇದಿಷ್ಟು ದಾಖಲೆಗಳನ್ನು ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಅಪ್ಲೋಡ್ ಮಾಡಬೇಕಾಗ್ತದೆ. ಅರ್ಜಿ ಸಲ್ಲಿಸುವ ದಿನಾಂಕ ಆಲ್ರೆಡಿ ಈಗಾಗಲೇ ಸ್ಟಾರ್ಟ್ ಆಗಿದೆ. 10ನೇ ತಾರೀಕು ಡಿಸೆಂಬರಿಂದ ಇದು ಸ್ಟಾರ್ಟ್ ಆಗಿದೆ ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 9 ಜನವರಿ 2026 ಆಗಿದೆ. ಸೊ ಆದ್ದರಿಂದ ಯಾರ್ಯಾರು ಈ ಪೋಸ್ಟಿಗೆ ಅಪ್ಲೈ ಮಾಡಬೇಕಂತ ಇದ್ದೀರಾ, ಆದಷ್ಟು ಬೇಗ ನೀವು ಅಪ್ಲೈ ಮಾಡಿ, ಅರ್ಜಿಯನ್ನು ಸಲ್ಲಿಸಿ. ಇನ್ನೊಂದು ಕೆಲವೊಂದು ಮುಖ್ಯ ಸೂಚನೆಯನ್ನು ನಾನು ಕೊಡ್ತೀನಿ. ಯಾಕಂದರೆ ನೀವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಎಲ್ಲ ನಾನೇನು ಇವಾಗ ದಾಖಲೆಗಳನ್ನು ಹೇಳಿದೆ, ಆ ದಾಖಲೆಗಳನ್ನು ಮುಂಚೆ ನೀವು ರೆಡಿ ಇಟ್ಕೊಂಡಿರಿ. ಆಮೇಲೆ ನೀವು ಅರ್ಜಿ ಸಲ್ಲಿಸಾದ ಮೇಲೆ ನೀವು ಏನು ಡೀಟೇಲ್ಸನ್ನು ಅಲ್ಲಿ ನಮೂದಿಸ್ತೀರಾ ಅದನ್ನು ಒಂದು ಸಲ ಚೆಕ್ ಮಾಡಿ ನಂತರವೇ ಅರ್ಜಿಯನ್ನು ಸಬ್ಮಿಟ್ ಮಾಡಿ. ಮತ್ತು ಕೊನೆ ದಿನದವರೆಗೂ ನೀವು ಅರ್ಜಿ ಸಲ್ಲಿಸೋದನ್ನು ಇಟ್ಕೊಬೇಡಿ. ಯಾಕಂದರೆ ಕೆಲವೊಂದು ಸಲ ಏನಾಗುತ್ತೆ, ಈ ಗೌರ್ಮೆಂಟ್ ಸೈಟು, ವೆಬ್ಸೈಟು ಇವೆಲ್ಲ ಲಾಸ್ಟ್ ಟೈಮಲ್ಲಿ ಸರ್ವರ್ ಜಾಮ್ ಆಗಿಬಿಟ್ಟು ಕೆಲವೊಂದು ಸಲ ಓಪನ್ ಆಗಲ್ಲ, ಇಲ್ಲಾಂದರೆ ಬೇರೆ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಬರುತ್ತೆ. ಆದ್ದರಿಂದ ನೀವು ಆದಷ್ಟು ಬೇಗ ಅರ್ಜಿ ಸಲ್ಲಿಸುವುದು ಉತ್ತಮ ಅಂತಲೇ ಹೇಳ್ಬೋದು. ನೀವು ಅರ್ಜಿ ಸಲ್ಲಿಸುವ ಮುಂಚೆ ನೀವು ಅಧಿಕೃತ ಅಧಿಸೂಚನೆಯನ್ನು ಒಂದು ಸಲ ಓದಿ. ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಏನಾದರೂ ತಪ್ಪಾದ ಮಾಹಿತಿಯನ್ನು ಸಲ್ಲಿಸಿದರೆ ನಿಮ್ಮ ಅರ್ಜಿ ತಿರಸ್ಕಾರವಾಗ್ಬೋದು. ಆದ್ದರಿಂದ ನೀವು ಏನು ನಿಜ ಮಾಹಿತಿ ಇದೆ ಅದನ್ನು ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಒದಗಿಸಿ. ನಿಮ್ಮ ಅರ್ಜಿಯನ್ನು ಫೈನಲ್ ಎಲ್ಲ ವೆರಿಫಿಕೇಷನ್ ಮಾಡಿದ ನಂತರನೇ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಲಾಗ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯೋಗವಾದರೆ ಒಳ್ಳೆಯದು, ಇಲ್ಲಾಂದರೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಹೊಸದಾಗಿ ನಮ್ಮ ಚಾನಲ್ಗೆ ಏನಾದರೂ ನೀವು ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾವು ಇದೇ ಥರ ದಿನನಿತ್ಯ ಹೊಸ ಹೊಸ ಗೌರ್ಮೆಂಟ್ ಜಾಬ್ ನೋಟಿಫಿಕೇಷನನ್ನು ವಿಡಿಯೋ ಮಾಡಿಬಿಟ್ಟು ನಾವು ಪೋಸ್ಟ್ ಮಾಡ್ತಾ ಇರ್ತೀವಿ. ಸೊ ಅದು ನಿಮಗೆ ಹೆಲ್ಪ್ ಆಗ್ಬೋದು. ನೀವು ಏನಾದರೂ ಗೌರ್ಮೆಂಟ್ ಜಾಬ್ ಆಕಾಂಕ್ಷಿಗಳಾದರೆ ಅದು ನಿಮಗೆ ಹೆಲ್ಪ್ ಆಗ್ಬೋದು. ಧನ್ಯವಾದಗಳು.